ಮದುವೆಯ ಚಪ್ಪರದಲ್ಲಿ ನೆರೆದ ಕಿರಿಯರು ಇನ್ನೊಮ್ಮೆ ಸಕ್ಕರೆ ಪಾನಕ ಬರುತ್ತದೆಯೋ ಇಲ್ಲವೋ, ಒಂದರಲ್ಲೇ ಮುಗಿಸಿಬಿಡುತ್ತಾರೆಯೋ ಎಂದು ಅನುಮಾನಿಸುತ್ತಿದ್ದಾಗ ರಾಧಾಕೃಷ್ಣನ ಗೆಳೆಯರು ನಡುನೀರಲ್ಲಿ ಕುಳಿತು ಈ ಮಹಾತ್ಮ ಪದಾರ್ಥಕ್ಕೆ ತುಂಬ ಹುಣಸೆಹಣ್ಣನ್ನು ಹಾಕಿ ಅಂಶಿ ಎಂಬ ನಾಮವನ್ನು ಸಾರ್ಥಕಗೊಳಿಸುತ್ತಾನೆಯೋ ಏನೋ ಎಂದು ಅನುಮಾನಿಸುತ್ತಿದ್ದರು. ಅವರು ತಂದಿರಿಸಿದ ಮಾವಿನ ಹಣ್ಣುಗಳೇ ಅಹಂಕಾರ ಭರಿತವಾಗಿರುವಾಗ ಈತ ಹುಣಸೆ ಹಣ್ಣಿಂದ ಉಪಚರಿಸುವ ಕಾರಣವಿರಲಿಲ್ಲ. ಒಲೆಯ ಮುಂದೆ ಕುಳಿತ ರಾಧಾಕೃಷ್ಣನಿಗೆ ತಿರುತಿರುಗಿ ಮದುವೆಯ ಕಡೆಗೆ ಮನಸ್ಸು ಓಡಿತು. ತಮ್ಮನ ಮದುವೆಯನ್ನು ನೆನೆಯ ತೆರೆಯಲ್ಲೇ ಕೆಡೆದಾಗ ಅವನ ತಾಯಿಯ ಬಿಂಬವೂ ಮೂಡಿತು. ಅಂತೆಯೇ ಅವನ ಕಣ್ಣುಗಳಿಂದ ನಾಲ್ಕು ಹನಿಗಳು ಉದುರಿದವು. ತಾನು ತಾಯ ಇಷ್ಟವನ್ನು ಪೂರ್ತಿ ಮಾಡಲಿಲ್ಲವೆಂದು ಕಾಣಿಸಿತು. ಅದೇ ವೇಳೆಗೆ ಅವನ ತಾಯಿ ಪುಟ್ಟಮ್ಮ ಮಗನನ್ನು ನೆನೆಯದೇ ಇರಲಿಲ್ಲ. ಅವಳಿಗೆ ಈ ಆತುರದ ಲಗ್ನ ಇಷ್ಟಿಷ್ಟು ಮನಸ್ಸಿಗೆ ಬಂದಿರಲಿಲ್ಲ. ಹಿರಿಯ ಮಗನನ್ನು ಬಿಟ್ಟು ಎರಡನೆಯವನಿಗೆ ಲಗ್ನ ಮಾಡುವ ಗಂಡನ ಧೋರಣೆ ಒಪ್ಪದು. ಹುಡುಗಿಯ ವಯಸ್ಸು ಹದಿನಾಲ್ಕಂತೆ, ಹದಿನಾರು ಎಂಬ ಅನುಮಾನ. ಹೆಚ್ಚು ಕಡಿಮೆ ಸಮವಯಸ್ಸಿನ ಅವರೊಳಗಣ ದಾಂಪತ್ಯ ಅವಳಿಗೆ ರುಚಿಸಲಿಲ್ಲ. ಮೇಲಾಗಿ ತನ್ನ ಹಿರಿಯ ಮಗನಲ್ಲಿ ಅವಳಿಗೆ ಅಖಂಡ ಪ್ರೀತಿ. ತಂದೆ ದೂರಿದರೂ ರೇಗಿದರೂ ತನ್ನ ಮಗ ತಪ್ಪು ಹಾದಿ ಹಿಡಿಯುವವನಲ್ಲ ಎಂಬ ಆಂತರ್ಯದ ವಿಶ್ವಾಸ. ಅವನು ಮದುವೆಗೆ ಬಂದಿಲ್ಲವೆಂದು ಬೇಸರವಿಲ್ಲ. ಹೇಗೆ ಬಂದಾನು ಹಿರಿಯನನ್ನು ಬಿಟ್ಟು ಕಿರಿಯನಿಗೆ ಲಗ್ನ ಮಾಡುವಾಗ ಎಂದು ತನಗೆ ತಾನೇ ಸಮಾಧಾನ ಹೇಳಿಕೊಳ್ಳುತ್ತಿದ್ದಾಳೆ. ತಾಯಿ ಪುಟ್ಟಮ್ಮ ಮನಸ್ಸಿನಲ್ಲಿ ತನ್ನ ಹಿರಿಯ ಮಗುವಿಗೆ ಲಗ್ನವಾದ ವಾದುದನ್ನು ಕಾಣುವ ತನಕ ದೇವರು ಆಯುಷ್ಯ ಕೊಟ್ಟರೆ ಸಾಕಿತ್ತು ಎಂದು ಮನಸಾರೆ ಬೇಡುತ್ತಿದ್ದಾಳೆ. ಇತ್ತ ರಾಧಾಕೃಷ್ಣನ ಚಿತ್ಪಥದಲ್ಲಿ ತಾಯ ನೆನಹು, ಲಗ್ನದ ನೆನಹು, ಅವನ್ನು ಮೀರುವ ರೀತಿಯಲ್ಲಿ ತನ್ನ ಅನುಭವಗಳ ನಿರಾಶೆಯ ನೆನಹು ಒಂದೊಂದಾಗಿ ಬಂದು ಉರುಳುತ್ತಿವೆ. ಅವರು ಈ ಕೆಲಸಕ್ಕೆ ಧುಮುಕಿ ಮೂರು ತಿಂಗಳಾಯಿತು. ಆ ಮೂರು ತಿಂಗಳ ಇತಿಹಾಸ ಅಪಾರ ನಿರುತ್ಸಾಹದ ಕಥೆಯೆನಿಸಿದೆ. ದಿನಕ್ಕೆ ಹತ್ತೆಂಟು ಮೈಲು ಸಂಚರಿಸದ ದಿನವಿಲ್ಲ. ನಾಲ್ಕೆಂಟು ಗುಡ್ಡಗಳನ್ನು ತುಳಿಯದ ದಿನವಿಲ್ಲ. ಹತ್ತೆಂಟು ಮನೆಯವರನ್ನು ಭೇಟಿಯಾಗದ ದಿನವಿಲ್ಲ. ಕೇಳದ ಜನರ ಕಿವಿಗಳಿಗೆ ಸ್ವದೇಶಿ ಸ್ವರಾಜ್ಯಗಳ ಮಂತ್ರೋಪದೇಶವನ್ನು ಮಾಡದ ಕಾಲವಿಲ್ಲ. ಆದರೂ ಜನಕ್ಕೆ ಸ್ವದೇಶಿ ಬೇಕಿರಲಿಲ್ಲ. ಸ್ವರಾಜ್ಯದಲ್ಲಿ ವಿಶ್ವಾಸ ಬರಲಿಲ್ಲ. ನೀವು ಹೀಗೆ ಕಾಸಿನ ಫಾಯ್ದೆ ಇಲ್ಲದೆ ಹೊತ್ತು ಹೊತ್ತಿಗೆ ಅನ್ನ ನೀರಿಲ್ಲದೆ ತಿರುಗಾಡಿದರೆ ಏನು ಬಂತು? ಆ ಇಂಗ್ಲೀಷ್ನವರು ನಿಮಗೆ ಸ್ವರಾಜ್ಯ ಕೊಡುತ್ತಾನೆಯೇ? ಕೊಟ್ಟರೂ ಯಾರಾದರೂ ನಾಲ್ಕೇಟು ಕೊಟ್ಟು ಕಿತ್ತುಕೊಳ್ಳಬಾರದೇ ಎಂದು ವಾದಿಸುತ್ತಿದ್ದಾರೆ ಊರ ಜನ.
ಸ್ವರಾಜ್ಯದ ಧಾರೆಯನ್ನು ರಾಧಾಕೃಷ್ಣನ ಕೈಗೇನೇ ಎರೆಯುತ್ತಾರೆ ಎಂದು ತಿಳಿದಿರಬೇಕು ಜನ. ಆದರೂ ಜನರಿಗೆ ತಿಳಿದಿಲ್ಲ ನಿಜ. ಎಚ್ಚರಗೊಂಡ ನಾವು ಈ ಜಡ ಜಗತ್ತನ್ನು ಚೇತರಿಸಬೇಡವೇ ಎಂದು ಹೆಮ್ಮೆಯಿಂದ ನುಡಿಯುತ್ತಿದೆ ಅವನ ಹೃದಯ. ಇನ್ನೊಮ್ಮೆ ಅಳತೆ ಮಾಡ್ತಾನೆ ಕಾಸಿನ ಅಳತೆಯನ್ನು. ಎಷ್ಟೊಂದು ಲಗ್ನದ ಮನೆಗಳನ್ನು ಅವರು ನುಗ್ಗಿ ಕಾಣಿಕೆ ಬೇಡಿಲ್ಲ. ಯಾವ್ಯಾವ ಶ್ರೀಮಂತರ ಮನೆಗೆ ಅವರ ಭೂಕಂದಾಯದ ಮೌಲ್ಯವನ್ನು ನಂಬಿ ಹೋಗಿಲ್ಲ. ಆದರೂ ಆ ಮೂರು ತಿಂಗಳ ತಿರುಪೆಯಲ್ಲಿ ಅವರ ಚೀಲಕ್ಕೆ ಬಿದ್ದ ಕಾಸೆಷ್ಟು ಎಣಿಸಿದರೆ ಇನ್ನೂ ನೂರು ರೂಪಾಯಿ ಆಗಲೊಲ್ಲದು. ಕೋಟಿ ರೂಪಾಯಿಗಳ ಸಂಕಲ್ಪ ಗಾಂಧಿಯವರದು. ತಾವು ಮೂವರು ದುಡಿದು ಗಳಿಸಿದ ಹಣ ಬರಿಯ ಎಪ್ಪತ್ತೇಳು. ಈ ಮೂರು ತಿಂಗಳಲ್ಲಿ ತಾವು ತಿಂದು ತೆಗೆದಿದ್ದು ಇಷ್ಟಕ್ಕೆ ಸಮನಾದೀತು. ತಮ್ಮನ್ನು ಅತಿಥಿಗಳಾಗಿ ಆದರಿಸಿದವರು ಇದಕ್ಕೂ ಕಡಿಮೆಯಾಗಿ ವ್ಯಯಿಸಿರಲಾರರು. ಆದರೆ ನದಿ ನಗದಿಯಿಂದ ದಾನ ಮಾಡಬಹುದೆಂದರೆ ಜನಕ್ಕೆ ವಿಶ್ವಾಸವಿಲ್ಲ, ಮನಸ್ಸಿಲ್ಲ. ಯಾರ್ಯಾರು ತಿಂದು ಹಾಕಲಿಕ್ಕೆ ನೀವು ಕೂಡಿಸಿದ್ದನ್ನು ಕರಗಿಸಲು ನಿಮ್ಮೂರ ಕಾಂಗ್ರೆಸ್ಸಿನವರೇ ಸಾಕು ಎಂಬ ಅಪನಂಬಿಕೆಯ ನುಡಿ ಬೇರೆ. ಯಾರ ಹೆಸರಿನಲ್ಲೂ ಊರ ಜನಕ್ಕೆ ವಿಶ್ವಾಸವಿಲ್ಲ. ನಿಧಿ ಕೂಡಿಸುವ ವಿಚಾರ ಹಾಗಾಗಿದೆ. ಇತ್ತ ಕಾಂಗ್ರೆಸ್ ಎಂಬ ಅರಿಕೆಯ ವಿಚಾರವೋ ವರ್ಷಕ್ಕೆ ನಾಲ್ಕಾಣೆ ವಂತಿಗೆ ತೆರುವ ನೂರು ಮಂದಿ ಕಲೆತಿಲ್ಲ. ಒತ್ತಾಯ ಮಾಡಿದರೆ ಅನ್ನುತ್ತಾರೆ, ನಾಲ್ಕಾಣೆಯನ್ನಾದರೂ ಕೊಡುತ್ತೇವೆ, ಆದರೆ ನಮ್ಮ ಹೆಸರನ್ನು ಪಟ್ಟಿಯಲ್ಲಿ ಬರೆದು ನಾವು ಜೈಲಿಗೆ ಹೋಗುವ ಹಾಗೆ ಮಾಡಬೇಡಿ. ನಾವು ಸಂಸಾರಿಗರು, ಹೆಂಡತಿ ಮಕ್ಕಳು ಇದ್ದವರು, ನೀವೆಲ್ಲ ಒಬ್ಬಂಟಿಗರು, ಏನು ಮಾಡಿದರೂ ಚಂದವೇ ಎಂದು. ಇವನ್ನೆಲ್ಲ ನೆನೆಯುತ್ತಿರುವ ರಾಧಾಕೃಷ್ಣನಿಗೆ ಎದುರು ಹಾಲು ಬೆಳಕನ್ನು ಚೆಲ್ಲುತ್ತಿದ್ದ ಚಂದ್ರ ರಾಹುಗ್ರಸ್ತನಾಗಿ ಕಾಣಿಸುತ್ತಿದ್ದಾನೆ. ಅವನ ಮನಸ್ಸು ಮಂಕಾಗುತ್ತಾ ಬಂದಿದೆ. ತನ್ನೊಳಗೆ ತಾನು ಹುದುಗಿಕೊಂಡು ಈ ನಿರಾಶೆಯ ಕಗ್ಗವಿಯಿಂದ ಪಾರಾಗುವ ಬಗೆ ಉಂಟೇ, ಹಿರಿಯರಿಂದ ನಿಷ್ಠುರ ಕೇಳಿದರೂ ಹೆಮ್ಮೆಯಿಂದ ಅಲೆಯಬಲ್ಲ ದಿನ ಬಂದೀತೇ ಎಂದು ಚಿಂತಿಸುತ್ತಿದ್ದಾನೆ. ಅವನ ಗೆಳೆಯರೋ ಜಲಸ್ತಂಭನ ನಿರತರಾದ ಸದಾನಂದ ಸಖಾರಾಮರು ಅವರ ಸುಪ್ತ ವಿಚಾರಗಳು ಎದುರಿಗೆ ನಿಂತ ದೋಣಿಯನ್ನು ಕಂಡು ಜಾಗೃತವಾಗಿವೆ. ಆ ರಾತ್ರಿಯೇ ಕುಂದಾಪುರಕ್ಕೆ ಹೊರಡುವ ದೋಣಿಯದು. ರಾತ್ರಿ ಕುಳಿತರೆ ಬೆಳಗಾಗುವುದರೊಳಗೆ ಕುಂದಾಪುರಕ್ಕೆ, ಸ್ವಂತ ಮನೆಗೆ. ಮುಂದೆ ಆ ಭ್ರಾಂತಿಯಿಂದ ಬಿಡುಗಡೆ, ದೇಶಸೇವೆಯ ಭ್ರಮಣೆಗೆ ಮುಕ್ತಿ. ಅವರು ರಾಧಾಕೃಷ್ಣನ ಜತೆಗೆ ಮೂರು ತಿಂಗಳ ಹಿಂದೆ ಸೇರಿಕೊಂಡರು. ಒಂದೇ ವಯೋಮಾನದವರಲ್ಲ, ಒಂದೇ ಊರಿನವರು, ಒಂದೇ ಉದ್ದೇಶಕ್ಕಾಗಿ ಕೂಡಿದವರು. ಬರಿಯ ಒಂದು ವರ್ಷದೊಳಗೆ ತಮ್ಮ ಊರನ್ನು ಜಾಗೃತಗೊಳಿಸಿ ಜನತೆಯನ್ನು ಕ್ರಾಂತಿ ಮಾರ್ಗದಲ್ಲಿ ಕಾಲಿರಿಸಲು ಸಿದ್ಧ ಮಾಡಲು ಪಣತೊಟ್ಟವರು.
ವಿದ್ಯಾರ್ಥಿಗಳೇ, ಹಳ್ಳಿಗಳಿಗೆ ಹೋಗಿ ಎಂಬ ಗಾಂಧೀಜಿಯವರ ಕರೆಗೆ ಕಿವಿಯೊಡ್ಡಿ ತಮ್ಮ ಊರನ್ನು ಸೇರಿದವರು. ಸಖಾರಾಮ ಬಿ. ಎ. ಮುಗಿಸಿ ಶಾಲೆಯೊಂದರಲ್ಲಿ ದುಡಿಯುತ್ತಿದ್ದ ಉಪಾಧ್ಯಾಯನಾಗಿ. ಮಂಗಳೂರಿಗೆ ಗಾಂಧೀಜಿ ಬಂದಾಗ ಪರ ಸರಕಾರದ ದಾಸ್ಯಕ್ಕಿಂತ ಮಹಾಪರಾಧವಿಲ್ಲ ಎಂದು ಮನಗಂಡು ಕೆಲಸವನ್ನು ಬಿಟ್ಟನು. ಆಗ ತಿಂಗಳಿಗೆ ಯೋಚನೆಯಿಲ್ಲದೆ ಬರುತ್ತಿದ್ದ ಐವತ್ತು ರೂಪಾಯಿಗಳ ಗಳಿಮೆಗೆ ಎಳ್ಳು ನೀರಾಯಿತು. ಅಲ್ಲಿಂದ ಸ್ವದೇಶ ಇಲ್ಲವೇ ಸ್ವಗ್ರಾಮ ಸೇವೆಗಾಗಿ ಕಾಲಿಟ್ಟುದಾಯಿತು. ಅವನ ಗೆಳೆಯ ಸದಾನಂದ ಕಮ್ತಿಯು ಕುಂದಾಪುರದ ಶ್ರೀಮಂತ ಕುಟುಂಬಕ್ಕೆ ಸೇರಿದವನು. ಆತ ಮುಂಬಯಿಯಲ್ಲಿ ವೈದ್ಯಕೀಯ ವಿದ್ಯೆ ಓದುತ್ತಿದ್ದ. ಇನ್ನು ಕೇವಲ ಒಂದು ವರ್ಷದೊಳಗಾಗಿ ಎಂಥವರಿಗೂ ಸೂಜಿ ಚುಚ್ಚುವ ಅಧಿಕಾರ ಬರುತ್ತಿತ್ತು. ಆತ ತಂದೆಗೆ ತಿಳಿಸದೆ ಶಾಲೆ ಬಿಟ್ಟು ಮುಂಬಯಿಯಿಂದ ಮನೆಗೆ ಬಂದ. ಊರಲ್ಲಿನ ಕಾಂಗ್ರೆಸ್ ಹುಲಿಯಾದ ತಂದೆಯ ಎದುರಿಗೆ ನಿಂತು ಅವರ ಬೈಗುಳನ್ನು ಕೇಳಿ ಅವರ ರೇಗಾಟಕ್ಕೆ ಆಹುತಿಯಾದ. ಹೀಗೆ ಮೂವರು ಗೆಳೆಯರು ಕಲೆತರು. ನಿತ್ಯವೂ ಸಂಜೆ ಕುಂದಾಪುರ ಮೈದಾನಿನಲ್ಲಿ ನಿಂತು ಸ್ವರಾಜ್ಯ ಸ್ವದೇಶಿಗಳ ಮೇಲೆ ಉಪನ್ಯಾಸ ಹೂಡಿದರು. ಊರ ಜನ ಮೂರನೆಯ ಬಾರಿಗೂ ಅದನ್ನೇ ಅದನ್ನೇ ಕೇಳಲು ತವಕಿಸಿ ಬಂದರು. ಈ ಮೂವರೂ ಪೊಲೀಸು ತೋಳಗಳ ಬಾಯಿಗೆ ಎದುರಾದ ಕುರಿಗಳಂತೆ ಕಾಣಿಸಿತು ಜನಕ್ಕೆ. ಎಲ್ಲರೂ ಅವರನ್ನು ಕನಿಕರಿಸುವವರೇ. ಹೋಗಲಿ, ಹಿಂದೂಸ್ಥಾನಕ್ಕೆ ಒಬ್ಬ ಗಾಂಧಿಯಾದರೆ ನಮ್ಮ ಕುಂದಾಪುರಕ್ಕೆ ಮೂವರು ಎಂಬ ಹೆಮ್ಮೆ ತಾಳಿದರು. ಅವರ ಉಪನ್ಯಾಸಗಳನ್ನು ಮೆಚ್ಚಿ ಹೊಗಳಿದರು. ಹೀಗೆ ಅವರು ಒಂದು ತಿಂಗಳ ಕಾಲ ಉಪನ್ಯಾಸ ಮಾಡಿದರೂ ಸರಕಾರ ಅವರನ್ನು ಬಂಧಿಸಲೇ ಇಲ್ಲ. ಹೀಗಾಗಿ ಅವರ ಕೀರ್ತಿ ಕೈನೀರಿಲ್ಲದೆ ಬಾಡುವ ಗತಿ ಬಂದಿತು. ರಾಧಾಕೃಷ್ಣ ಒಂದು ದಿನ, ಹೇಗೂ ಇರಲಿ, ಈ ಪೇಟೆಯ ಜನರನ್ನು ನಂಬಿ ಯಾವ ಕೆಲಸವೂ ಆಗುವ ಹಾಗಿಲ್ಲ. ನಾವು ಗ್ರಾಮ ಸಂಚಾರ ಮಾಡಿ ಜನರನ್ನು ತಯಾರಿಸಬೇಕು. ನಾಳೆ ಸ್ವಾತಂತ್ರ್ಯ ಸಮರಕ್ಕೆ ಜನರು ತಯಾರಾಗಬೇಕು. ಕಾಯಿದೆ ಭಂಗ, ಕಂದಾಯ ನಿರಾಕರಣೆ ಇದಕ್ಕೆಲ್ಲ ಎಂದು ತೀರ್ಮಾನಿಸುತ್ತಲೇ ಉಳಿದವರು ಹೂಂ ಎಂದರು. ಗಾಂಧೀಜಿಯವರು ಹಾಕಿಕೊಟ್ಟ ರಚನಾ ಕ್ರಮವಿತ್ತು. ಅದನ್ನು ಕುರಿತು ಉಪನ್ಯಾಸಿಸುವ ವಾಕ್ ಸಾಮರ್ಥ್ಯ ಮೂವರಿಗೂ ಇತ್ತು. ಉಳಿದ ಜನಕ್ಕಿಂತ ತಾವು ಹೆಚ್ಚಿನ ವಿದ್ಯಾವಂತರು ಎಂಬ ಹೆಮ್ಮೆ ಬೇರೆ ಸೇರಿತ್ತು. ಅಜ್ಞಾನಿ ಗ್ರಾಮೀಣರನ್ನು ಚೇತರಿಸಿ ಬರುತ್ತೇವೆ ಎಂದು ಹೊರಟರು. ಅವರ ಅಲೆದಾಟ ತೊಡಗಿ ಎರಡು ತಿಂಗಳಾದುವು. ಅದರ ಪರಿಣಾಮವೆಂದರೆ ಸಖಾರಾಮನಿಗೆ ತಾನು ಮಾಸ್ತರಿಕೆ ಬಿಟ್ಟು ಈ ಕೆಲಸಕ್ಕೆ ದುಡುಕಿದ್ದು ಮರುಳು ಎಂದು ತೋರಿದುದು. ಸದಾನಂದ, ಊರಿಗೆ ಏನು ಉಪಕಾರ ಮಾಡುವುದೇ ಇರಲಿ ವ್ಯಾಸಂಗ ಮುಗಿದ ಬಳಿಕ ಮಾಡಿದರೇನೇ ಚೆನ್ನ. ಅನಂತರ ತಾನು ಹಳ್ಳಿಯಲ್ಲೊಂದು ಧರ್ಮಾಸ್ಪತ್ರೆಯನ್ನೇ ಇರಿಸಬಹುದು ಎಂದುಕೊಂಡುದು.
ಅದಕ್ಕೆ ಸಖಾರಾಮ, ಹಾಗಿದ್ದರೆ ನಿನ್ನ ಓದು ಮುಗಿದ ಮೇಲೆ ಕುಂದಾಪುರದಲ್ಲಿ ನೀನು ಒಂದು ಡಿಸ್ಪೆನ್ಸರಿ ಇರಿಸು, ನಾನು ಒಂದು ರಾಷ್ಟ್ರೀಯ ಶಾಲೆಯನ್ನು ತೆರೆಯುತ್ತೇನೆ ಎಂದ. ಈ ಮಾತು ರಾಧಾಕೃಷ್ಣನ ತನಕ ಹೋಗಲಿಲ್ಲ. ಈ ಮಾತಿನ ಮೂಲ ಅವರ ನಿರಾಶೆ, ದಣಿವುಗಳ ಫಲಗಳೆಂದು ಅವರಿಗೂ ತಿಳಿದಿದೆ. ನಿಜ, ಎಷ್ಟು ದಿವಸವೆಂದು ಊರ ಜನಗಳ ಅನ್ನಕ್ಕೆ ಬಿದ್ದಿರಬೇಕು? ಸಿಕ್ಕಿದಲ್ಲಿ ಊಟ ಮಾಡಿ ಹೊಟ್ಟೆಯಂತೂ ತೀರಾ ಕೆಟ್ಟು ಹೋಗಿದೆ. ಆಹಾರ ಸಕಾಲಕ್ಕೆ ಇದ್ದರೆ ಉಂಟು, ಇಲ್ಲವಾದರೆ ಇಲ್ಲ. ಕಾಲುನಡೆಯಿಂದ ಸಾಗಿ ಜೀವ ಒಣಗಿ ಹೋಗಿದೆ. ಇವೆಲ್ಲ ಯಾವ ಪುರುಷಾರ್ಥಕ್ಕೆ? ನಮ್ಮ ಖರ್ಚಿಗೆ ಹಣ ಮನೆಯಿಂದಲೇ ಬರಬೇಕು. ಇತ್ತ ಇಷ್ಟು ಮಾಡಿ ಯಾವುದೇ ಹಳ್ಳಿಯಲ್ಲಿ ಸಭೆ ಕರೆದರೆ ಜನರೂ ಬರುವುದಿಲ್ಲ, ಹಣವೂ ಕೊಡುವುದಿಲ್ಲ. ಸದಸ್ಯತನವೂ ಹೆಚ್ಚುತ್ತಲಿಲ್ಲ. ಪ್ರತಿಯೊಬ್ಬರೂ ನಿಮಗೇನು ಗ್ರಹಚಾರ ಅನ್ನುವವರೇ ಎಂದು ಒಂದೊಂದೇ ಅನುಭವವನ್ನು ನೆನೆಯುತ್ತಿದ್ದಾರೆ. ಆ ಇಬ್ಬರ ಮನಸ್ಸು ದೋಣಿಯನ್ನೇರಿ ಹೋಗುವುದರಲ್ಲಿತ್ತು. ಆ ಸಮಯಕ್ಕೆ ದೋಣಿಕಾರನೂ ಅಲ್ಲಿಗೆ ಬಂದನು. ಯಾರ ದೋಣಿ ಇದು? ಎಲ್ಲಿಗೆ ಹೋಗುವುದು? ನಾನೇ. ನಿನ್ನೆ ಕುಂದಾಪುರದಿಂದ ಸವಾರಿ ತಂದಿದ್ದೆ. ಇವತ್ತು ಈಗ ಹೊರಟೆ. ಈಗಲೇ? ಈಗಂದರೆ ಈಗಲ್ಲ, ಭರತದ ನೀರು ಬಂದು ಇಳಿತ ತೊಡಗುವಾಗ. ಆಗ ಹೊರಟರೆ ಹೊತ್ತು ಮೂಡುವಾಗ ಕುಂದಾಪುರ. ನೀವು ಬರುವವರೇ? ಉತ್ತರ ಕೊಡಲು ಸಖಾರಾಮ ಅನುಮಾನಿಸಿದ. ಆದರೆ ಸದಾನಂದ ಮೂವರಿದ್ದೇವೆ, ಬರುತ್ತೇವೆ ಎಂದೇ ಬಿಟ್ಟ. ಅವನ ಮನಸ್ಸು ತೀರ್ಮಾನಕ್ಕೆ ಬಂದಿತ್ತು. ಈ ಗ್ರಾಮೋದ್ಧಾರದ ಪೇಚಾಟ ಸಾಕೆಂದು ಅವನಿಗೆ ಅನಿಸಿತ್ತು. ಸಖಾರಾಮ ಮಾತ್ರ ಅನುಮಾನಿಸಿದ. ರಾಧಾಕೃಷ್ಣ ಏನು ತಿಳಿದಾನು? ನಾಳೆಯ ದಿವಸ ಬೈಂದೂರಿಗೆ ಬರುತ್ತೇವೆಂದು ಕಾಗದ ಬರೆದಿದ್ದೇವೆ. ವರ್ತಮಾನ ಪತ್ರಗಳಲ್ಲಿ ಇನ್ನೂ ಕೆಲವು ದಿವಸಗಳ ಕಾರ್ಯಕ್ರಮ ಪ್ರಕಟವಾಗಿದೆ. ಈಗ ಹಿಂದೇಟು ಹಾಕುವುದೇ ಎಂದನು. ಸದಾನಂದ, ನೀನು ಉಳಿದುಕೋ, ಅವನೊಡನೆ ಇರು. ನನಗೆ ಸಾಕಾಯಿತು. ಹತ್ತು ತೆರನ ಊಟ ಉಂಡು ಆರೋಗ್ಯ ಕೆಟ್ಟಿದೆ. ಬಿಸಿಲಲ್ಲಿ ನಡೆದು ನಡೆದು ಕಾಲು ಚರ್ಮ ಸವೆದಿದೆ. ನನಗೆ ಈ ಕೆಲಸ ಬೇಡ. ನಾಳೆ ದಿನ ನಾನು ನನ್ನದೇ ಆದ ದಾರಿಯಲ್ಲಿ ಬಡವರಿಗೆ ಸಹಾಯ ಮಾಡಿಯೇನು ಎಂದು ಬಿಟ್ಟ. ಅಷ್ಟರಲ್ಲಿ ರಾಧಾಕೃಷ್ಣ ಅಡಿಗೆಯ ಪಾತ್ರೆಗಳನ್ನು ಕೆಳಕ್ಕಿಳಿಸಿ ಎಲೆ ಹರವಿ, ಮಹಾರಾಯರೇ, ನಿಮಗೆ ಊಟದ ಆಲೋಚನೆ ಇದ್ದ ಹಾಗೆಯೇ ಕಾಣುವುದಿಲ್ಲ. ಈ ಹೊತ್ತು ಒಳ್ಳೆಯ ಬೆಳುದಿಂಗಳಿದೆ. ಬೈಂದೂರಿಗೆ ಅರ್ಧ ದಾದಿಯನ್ನ ರಾತ್ರಿಯೇ ನಡೆದು ಹೋಗಬಹುದು ಎಂದ. ಅವರಿಬ್ಬರೂ ಥಟ್ಟನೆ ಮೈ ಉಜ್ಜಿಕೊಂಡು ಹೊರಟರು. ನದಿಯ ದಂಡೆಯಲ್ಲಿ ಭೋಜನವಾಯಿತು. ತೊವ್ವೆ, ಅಂಬಟು, ಹುಳಿ ಯಾವುದೂ ಅಲ್ಲದ ಎಲ್ಲವೂ ಅಹುದಾದ ಒಂದು ಓಗರವನ್ನು ಅನ್ನಕ್ಕೆ ಬಡಿಸಿಕೊಂಡು ಉಂಡರು.
ಅಡುಗೆ ರುಚಿಯಾಗಿತ್ತು. ಮಿಗಿಲಾಗಿ ಹಸಿವು ಹದಕ್ಕೆ ಏರಿತ್ತು. ಮೂವರೂ ತೃಪ್ತಿಯಿಂದ ಊಟ ಮಾಡಿದರು. ತನ್ನ ಗೆಳೆಯರಿಬ್ಬರೂ ದಣಿದವರೆಂದು ತಿಳಿದ ರಾಧಾಕೃಷ್ಣ ನದಿ ನೀರಲ್ಲಿ ಪಾತ್ರೆಗಳನ್ನು ತೊಳೆದುಕೊಂಡು ಬಂದ. ಅವುಗಳನ್ನು ಅವರ ಮುಂದಕ್ಕಿರಿಸಿ ಯಾರಿಂದ ತಂದಿರೋ ಅವರಿಗೇ ಕೊಟ್ಟು ಬನ್ನಿ ಎಂದನು. ಅನಂತರ ಹೇಗೆ ಮುಂದಿನ ಪ್ರಯಾಣ, ನಿದ್ರೆ ಎಲ್ಲಿ, ಇಲ್ಲಿ ಮರಳಿನಲ್ಲೋ ಅಥವಾ ಅಂಗಡಿ ಜಗಲಿಯಲ್ಲೋ ಎಂದು ಕೇಳಿದ. ಮೊದಲು ಇಲ್ಲಿಂದ ಹೊರಡುವ ಎಂದರು ಅವರು. ಮೂವರು ಹೊರಟು ಪಾತ್ರೆಗಳನ್ನು ಒಡೆಯರಿಗೆ ಸಲ್ಲಿಸಿ ಯಾವುದೋ ಒಂದು ಅಂಗಡಿಯ ಜಗಲಿಯನ್ನೇರಿದರು. ಇವತ್ತು ಇನ್ನು ನಡೆಯುವ ಮಾತಿಲ್ಲ, ಏನಿದ್ದರೂ ನಾಳೆ ನೋಡುವ ಎಂದ ಸದಾನಂದ. ಹಾಗಿದ್ದರೆ ಮಲಗಿಬಿಡುವ ಎಂದನು ಒಬ್ಬ ಗೆಳೆಯ. ಒಂದು ಪಂಚೆಯಿಂದ ನೆಲದ ಧೂಳನ್ನು ಜಾಡಿಸಿ ಪಂಚೆಯನ್ನು ಹಾಸಿದರು. ಉಳಿದ ಅರಿವೆಗಳಿಂದ ದಿಂಬನ್ನು ಮಾಡಿಕೊಂಡು ಮಲಗಿಕೊಂಡರು. ಹಿಂದಿನ ಯಾವತ್ತೋ ದಿವಸಗಳ ದಣಿವಿಗೆ ಆ ದಿನದ ಹದಿನೆಂಟು ಮೈಲಿಗಳ ಪ್ರಯಾಣ ತನ್ನ ದಣಿವನ್ನೂ ಸೇರಿಸಿತು. ಮಲಗಿದವರಿಗೆ ನಿದ್ರೆ ಬಂದಿತು, ಬಂದಿರಬೇಕು. ರಾಧಾಕೃಷ್ಣನಿಗಿಂತ ಮುಂಚಿತವಾಗಿ ಸಖಾರಾಮ, ಸದಾನಂದರು ಗೊರಕೆ ಹೊರಡಿಸಿದರು. ಅವರನ್ನು ಮಾತನಾಡಿಸಬಾರದೆಂದು ಆತ ಮೌನವಾಗಿದ್ದ. ಅವನ ಮನಸ್ಸು ಸ್ವಲ್ಪ ಸಮಯ ನಾಳಿನ ಕಾರ್ಯವನ್ನು ನೆನೆಯುತ್ತಿತ್ತು. ಬೈಂದೂರಿಗೆ ಹೋಗಬೇಕು. ಸಮನಾದ ದಾರಿ ಇದೆಯೋ? ಬಳಸಿ ಬಳಸಿ ಹೋಗುವ ಹಳ್ಳಿಯ ಹಾದಿ ಐದು ಹರದಾರಿ ದೂರವೆನ್ನುತ್ತಾರೆ. ಐದೋ ಆರೋ ಎಂಟೋ ನಡೆದೇ ತಿಳಿಯಬೇಕು. ನಾಳಿನ ಸಂಜೆ ಅಲ್ಲಿ ಸಾರ್ವಜನಿಕ ಸಭೆ. ತಾವೇ ಉಪನ್ಯಾಸಕರು. ಜನ ಸೇರಿಯೇ ಸೇರುತ್ತಾರೆ. ತಾವು ಹೋಗದೆ ವಿಧಿಯುಂಟೆ? ಅದರಿಂದ ಅರ್ಧ ಹಾದಿಯನ್ನು ರಾತ್ರಿಯೇ ಕಳೆದರೆ ತುಂಬ ಅನುಕೂಲವಿತ್ತು. ಬೆಳಿಗ್ಗೆ ಎದ್ದು ಹಗಲೆಲ್ಲ ಬಿಸಿಲಿನಲ್ಲಿ ನಡೆಯುವ ಪಾಡು ಯಾರಿಗೆ ಬೇಕು? ಇವೇ ಯೋಚನೆಗಳು ಅವನಿಗೆ. ಆದರೆ ದಣಿವು ಅವನಿಗೂ ನಿದ್ರೆಯನ್ನು ತರಿಸಿಬಿಟ್ಟಿತು. ರಾಧಾಕೃಷ್ಣನಿಗೆ ನಿದ್ರೆಯಿಂದ ಎಚ್ಚರವಾಗುವಾಗ ಬೆಳಗಿನ ಜಾವ ಕಳೆದಿತ್ತು. ಹಕ್ಕಿಗಳ ಚಿಲಿಪಿಲಿ ಕೇಳಿಸುತ್ತಿತ್ತು. ಹಾ, ಕೂಡಲೇ ಕಾಲು ಕೀಳಬೇಕು ಎಂದು ಯೋಚಿಸಿದ. ಹಿಂದಿನ ದಿವಸ ಊರವರಿಂದ ತಮ್ಮ ಪಯಣದ ದಾರಿಯನ್ನು ಆತ ತಿಳಿದುಕೊಂಡಿದ್ದ. ಹೀಗೆಂದು ಎಚ್ಚರಗೊಂಡು ಆಚೀಚೆ ನೋಡಿದರೆ ಅವನ ಗೆಳೆಯರು ಅದೃಶ್ಯರಾಗಿದ್ದರು. ನನಗಿಂತ ಮುಂಚಿತವಾಗಿ ಎದ್ದು ನದಿಗೆ ಹೋಗಿರಬೇಕು ಎಂದು ಎಣಿಸಿ ಅಲ್ಲಿಗೆ ಹೋದನು. ಅರಸಿದನು. ಸದಾ, ಸಖಾ ಎಂದು ಕೂಗಿ ಕೂಗಿ ಕರೆದನು. ಆದರೆ ಅವರೆಲ್ಲಿ? ಅಲ್ಲಿಂದ ತಿರುಗಿ ಮಲಗಿದ ತಾವಿಗೇನೆ ಬಂದನು. ಇನ್ನೊಮ್ಮೆ ನದಿಗೆ ಓಡಿದನು. ಬೆಳಗಾಗುವ ಹೊತ್ತಿಗೆ ಆ ಗೆಳೆಯರು ತನ್ನನ್ನು ಬಿಟ್ಟು ರಾತ್ರಿ ದೋಣಿಯಲ್ಲಿ ಕುಳಿತು ಹೊರಟು ಹೋಗಿರಬೇಕೆಂಬ ಅನುಮಾನ ಖಚಿತವಾಯಿತು.
ದೋಣಿಯವನೊಡನೆ ಅವರು ಮಾತನಾಡುತ್ತಿದ್ದುದು ಅವನಿಗೆ ಕಾಣಿಸುತ್ತಿತ್ತು. ಆದರೆ ಅಷ್ಟೊಂದು ಸ್ನೇಹಿತರಾದವರು ಸುದ್ದಿ ತಿಳಿಸದೆ ಓಡುವುದುಂಟೆ ಎಂದು ವಿಸ್ಮಯವನ್ನು ತಾಳಿದ. ವಿಸ್ಮಯದಿಂದ ಅವರನ್ನು ಕುರಿತಾದ ತಿರಸ್ಕಾರವೂ ಪ್ರಾಪ್ತವಾಯಿತು. ಈ ತಿರಸ್ಕಾರದಿಂದ ಫಲವೇನು? ಅವನ ಕೆಲಸವನ್ನು ಮಾಡುವವರಾರು? ತಾನು ಒಬ್ಬನಾದರೂ ಸಂಜೆಯೊಳಗೆ ಬೈಂದೂರನ್ನು ಸೇರಬೇಡವೇ? ಆ ಯೋಚನೆ ಬರುತ್ತಲೇ ಮೋರೆ ತಗ್ಗಿಸಿಕೊಂಡು ರೈಲು ತಪ್ಪಿತೆಂದು ಓಡುವ ಪಯಣಿಗನಂತೆ ತಾನೂ ಓಡತೊಡಗಿದನು. ಅವನ ಮನಸ್ಸಂತೂ ಎಲ್ಲೆಲ್ಲಿಗೋ ಓಡುತ್ತಿತ್ತು.